ಶಾಸಕ ಸುಧಾಕರ್ಗೆ ಸಚಿವ ಸ್ಥಾನ ನೀಡಬೇಕು. ನೀರಾವರಿ ಅಥವಾ ಕಂದಾಯ ಇಲಾಖೆ ಸಚಿವರನ್ನಾಗಿ ಸುಧಾಕರ್ ಅವರನ್ನು ಮಾಡಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒತ್ತಾಯ. ಚಿಂತಾಮಣಿ 29,000ಕ್ಕಿಂತ ಹೆಚ್ಚು ಮತಗಳಲ್ಲಿ ಗೆದ್ದಿರುವ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನು ನೀರಾವರಿ ಅಥವಾ ಕಂದಾಯ ಇಲಾಖೆ ಸಚಿವರನ್ನಾಗಿ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಜಿವಿ ರಘುನಾಥ್ ರೆಡ್ಡಿ ಅವರು ಒತ್ತಾಯಿಸಿದರು. ನಗರದ ಪ್ರವಾಸಿ ಮಂದಿರದ ಬಳಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬಲಿಷ್ಠಗೊಳಿಸಲು ಈ ಬಾರಿ ಸಚಿವ ಸಂಪುಟದಲ್ಲಿ ಶಾಸಕ ಸುಧಾಕರ್ ಅವರಿಗೆ ಸ್ಥಾನ ನೀಡಬೇಕು. ಸುಮಾರು 20 ವರ್ಷಕ್ಕೂ ಹೆಚ್ಚು ರಾಜಕೀಯ ಅನುಭವ, ಸಮರ್ಥ ನಾಯಕತ್ವ ಮತ್ತು ಸೇವೆ ಮನೋಭಾವದ ಕೌಟುಂಬಿಕ ಹಿನ್ನೆಲೆ ಇವರಿಗಿದೆ. ಇವರ ತಂದೆ ಚೌಡರೆಡ್ಡಿ ಗೃಹ ಸಚಿವರಾಗಿದ್ದರು. ಇವರ ತಾತ ಆಂಜನೇಯ ರೆಡ್ಡಿ ಶಾಸಕರಾಗಿದ್ದರು. ಇಂಥ ರಾಜಕೀಯ ಹಿನ್ನೆಲೆ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು. ಶಾಸಕ ಎಂಸಿ ಸುಧಾಕರ್ ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ಕಾಂಗ್ರೆಸ್ನಿಂದ ಹೆಚ್ಚು ಅನುಭವ ಆಯ್ಕೆಯಾದವರಲ್ಲಿ ರಾಜಕಾರಣದಲ್ಲಿ ಹೊಂದಿದ್ದಾರೆ. ಇವರ ಅನುಭವ ಸಚಿವ ಸ್ಥಾನವನ್ನು ಸಮರ್ಥವಾಗಿ ನಿಭಾಯಿಸುವುದರೊಂದಿಗೆ ಈ ಭಾಗದಲ್ಲಿ ಕಾಂಗ್ರೆಸ್ ಬಲಿಷ್ಠಗೊಳಿಸಲು ನೆರವಾಗ್ತದೆ ಎಂದು ಹೇಳಿದರು. ತಾವು ಶಾಸಕರು ಇಲ್ಲದಿದ್ದಾಗಲೂ ಕ್ಷೇತ್ರದ ಕಾರ್ಯಕರ್ತರಿಗೆ ಒಂದಲ್ಲ ಒಂದು ರೀತಿ ಸಹಕಾರ ನೀಡುತ್ತಿದ್ದರು. ಸದಾ ಜನಪರವಾಗಿ ಆಲೋಚನೆ ಮಾಡುವ ಇವರು ಸಚಿವರನ್ನಾಗಿ ಮಾಡಿದರೆ ಎರಡು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಬಲವಾಗ್ತದೆಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ K Venkataramaiah, S Venkatareddy, Sriram Reddy, SM Shivareddy, Vemareddy Subbarayappa, KV Subrayappa, Narasimhareddy, mill Narayanaswamy, Nagaraj ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ರೋಡ್ಗಳನ್ನು ಮಾಡಿದ್ದಾರೆ, ಮತ್ತು ಸ್ಟೇಡಿಯಂ ಮಾಡಿದ್ದಾರೆ, ಕಾಲೇಜ್ ಮಾಡಿದ್ದಾರೆ, ಪಾಲಿಟೆಕ್ನಿಕ್ ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ ಮತ್ತು ಇದು ರೆಗ್ಯುಲೇಟರಿ ಮಾರ್ಕೆಟ್ ಮಾಡಿದ್ದಾರೆ. ಅನೇಕ ಕೆಲಸಗಳನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಈಗಿದ್ದಂಥ ನಮ್ಮವರು MLAಗಳು ಏನೂ ಮಾಡದೆ, ನಮಗೇನೂ ಸಹಾಯ ಆಗದೆ ನಾವು ಇಲ್ಲಿ ಬಹಳ ಕಷ್ಟದಿಂದಿದ್ದೆವು. ಆದರೆ ಈಗ ನಮಗೆ ನಮ್ಮ ಅಣ್ಣವರು ಬಂದಿದ್ದಾರೆ, ಅವರಿಗೆ ಮಂತ್ರಿಗಿರಿ ಕೊಡಬೇಕು, ನಮ್ಮ ಕಷ್ಟ ಸುಖಗಳನ್ನು ಸ್ಪಂದಿಸಬೇಕು. ನಮಗೆ ನೀರಾವರಿಯಲ್ಲಿ ಬಹಳ ತೊಂದರೆ ಆಗಿದೆ. ಏನು ಅಂದರೆ KC ವಾಲೆ ಒಂದು ಕಡೆ ಹೋಯಿತು, HN ವಾಲೆ ಒಂದು ಕಡೆ ಹೋಯಿತು, ಎತ್ತಿನ ಹೊಳೆ ಅಂತ ಹೇಳ್ಕೊಂಡು ಸುಮ್ಮನೆ ಸುಮಾರು ವರ್ಷಗಳಿಂದ ಟೆಂಡರ್ ಕರೆದುಕೊಂಡು ದುಡ್ಡು ಮಾಡ್ಕೊತಾ ಇದ್ದಾರೆ ಅಷ್ಟೇ BJPನವರು. ಅದೆಲ್ಲ ನೋಡಿಕೊಂಡು ಈಗ ನಮಗೆ ಕುಡಿಯೋ ನೀರಕ್ಕೆ ಎತ್ತಿನ ಹೊಳೆ ನೀರನ್ನು ಇಲ್ಲಿ ಬರೋಕ್ಕೆ ವ್ಯವಸ್ಥೆ ಮಾಡಬೇಕು. KC valley ಎತ್ತಿನ ಹೊಳೆ ನೀರನ್ನು ಎಲ್ಲ ಕೆರೆಗಳಿಗೂ 400 ಕೆರೆಗಳಿಗೆ ತುಂಬುವಂಥ ವ್ಯವಸ್ಥೆ ಮಾಡಬೇಕು. ಆ ದೃಷ್ಟಿಯಿಂದ ಪ್ರಥಮವಾಗಿ ನಮಗೆ ಕ್ಯಾಬಿನೆಟ್ ದರ್ಜೆಯಲ್ಲಿ ನಮ್ಮ ಸುಧಾಕರ್ ಮಂತ್ರಿಗಳಿಗೆ ಕೊಡಬೇಕು ಅಂತ ನಾನು ಈ ಮೂಲಕ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ.
ನಾನು ಮಾತಾಡಲ್ಲ. ಫೆಬ್ರವರಿ ತಿಂಗಳಲ್ಲಿ ಪಂಚಮಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಪೂಜಾ ಕಾರ್ಯಕ್ರಮ ಮಾಡಿ ಸ್ಥಳೀಯಕರನ್ನು ಗೆಲ್ಲಿಸಿ ಆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಪ್ರತಿಯೊಬ್ಬರಿಗೂ ನಮ್ಮ ತಾಲೂಕಿನ ಮತ ಬಾಂಧವರಿಗೆ ಮನವಿ ಮಾಡ್ಕೊಂಡ್ವಿ. ಇವತ್ತು ಅವರು ನಮ್ಮ ತಾಲೂಕಿನ ಎಲ್ಲ ಮತ ಬಾಂಧವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ, ನಮ್ಮ ತಾಲೂಕಿನ ಸುಧಾಕರ್ ರೆಡ್ಡಿ ಅವರು ಸ್ಥಳೀಕರನ್ನ ಗೆಲ್ಲಿಸಿದ್ದಕ್ಕೆ ನಮ್ಮ ರೈತ ಸಂಘದ ಮೊದಲ ಬಾರಿಗೆ ನಾವು ಪಂಚಮಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಪೂಜೆ ಮಾಡಿ ಎಲ್ಲ ಮತದಾನ ಮಾಡಿ ಅಂತ ಹೇಳುವುದು ಮುಖಾಂತರ ಎಲ್ಲ ನಮ್ಮ ತಾಲೂಕು ಮತ ಬಾಂಧವರಿಗೆ ಪಾದಗಳಿಗೂ ನಮಸ್ಕಾರ ಮಾಡುತ್ತಾ, ಅವರು ನಮ್ಮ ತಾಲೂಕಿನ ಸ್ಥಳೀಕರಿಗೆ ಗೆಲ್ಲಿಸಿದ್ದಾರೆ. ಅದು ಆ ಮೂಲಕವಾಗಿ ಅವ್ರಿಗೆ ನಮಸ್ಕರಿಸ್ತಾ ನಾವು ಏನು ನಮ್ಮ ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ತಾಲೂಕಿನಲ್ಲಿ ಇರುವಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಾನ್ಯ ಶಾಸಕರು ಸುಧಾಕರ್ ರೆಡ್ಡಿ ಅವರು ಅಭಿವೃದ್ಧಿ ಕಾರ್ಯಕ್ರಮ ಹಿಂದೆ ಮಾಡಿರುವಂಥ ಕಾರ್ಯಕ್ರಮಗಳಿಗೆ ಈಗ ನಮ್ಮ ಮೂರು ಬಳ್ಳಿ ನಮ್ಮ ಜಿಲ್ಲೆಗೆ ಯಾವುದೇ ಆದಂಥ ನಮ್ಮ ತಾಲೂಕಿನ ಗೃಹ ಸಚಿವರು ಆಗಿದ್ದಂಥ ಚೌಡರೆಡ್ಡಿ ಅವರು ಅದು ಮತ್ತು ಕೆ.ಎಂ. ಕೃಷ್ಣಾರೆಡ್ಡಿ ಅವರು ಸುಮಾರು 20 ವರ್ಷಗಳಿಂದ ನಮ್ಮ ತಾಲೂಕಿಗೆ ಯಾವುದೇ ಶಾಸಕರ ಸ್ಥಾನ ಸಿಗಲಿಲ್ಲ, ಆದರೂ ಅಭಿವೃದ್ಧಿನೇ ಆಗಲಿಲ್ಲ. ಆ ರೀತಿಯಾಗಿ ಇವತ್ತು ನಮಗೆ ಯಾವುದೇ ರೀತಿಯಾದಂಥ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಸ್ಥಳೀಕರನ್ನು, ಎಲ್ಲ ವರ್ಗದವರನ್ನು, ಎಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ಅಭಿವೃದ್ಧಿ ಆಗಬೇಕಾಗಿದ್ರೆ ನಮ್ಮ ಚಿಂತಾಮಣಿ ಸುಧಾಕರ್ ರೆಡ್ಡಿ ಅವರಿಗೆ ಶಾಸಕ ಸ್ಥಾನ ನೀಡಬೇಕು ಅಂತ ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. 20 ವರ್ಷಗಳಿಂದ ಯಾವುದೇ ಕಾರಣಕ್ಕೂ ಮಳೆ ಇಲ್ಲದಿರ ತುಂಬ ಬಡವರಾಗಿ ಮಳೆ ಇಲ್ಲದಿರ 20 ವರ್ಷಗಳಿಂದ ಬರಿಗಾಲ ಆಗಿರುವಂಥ ಜಮೀನುಗಳಲ್ಲಿ ನಮ್ಮ ಭೂಮಿಗಳಲ್ಲಿ ಸಾಲಗಾರರಾಗಿ ಅನೇಕ ಜನ ನಮ್ಮ ಭಾಗದಲ್ಲಿ ಕೊರೋನಾದಲ್ಲಿ ತೀರ್ಕೊಂಡಿದ್ದಾರೆ. ಅಂಥ ಸಮಯದಲ್ಲಿ ನಮ್ಮ ಶಾಸಕರಾದ ಮಾಡಿರುವಂಥ ಪುಣ್ಯ ಕಾರ್ಯಕ್ರಮಗಳು ಏನು ಈ ಆಕ್ಸಿಜನ್ ಆಗಲಿ, ನಮ್ಮ ಹಾಸ್ಪಿಟ್ಲ್ಗಾಗಲಿ 3 ಕೋಟಿ ಹಣ ಯಾರ ಹತ್ರ ತಕೊಂಬಂದು ಆವತ್ತು ನಮ್ಮ ತಾಲೂಕಿನಲ್ಲಿ ಇರುವಂಥ ಜನರ ನ್ಯಾಯವನ್ನು ಸಾಯಿಸಬಾರ್ದು, ನಮ್ಮ ಜನ ಬದುಕಬೇಕು, ಜನರೇ ನಮ್ಮ ಅಭಿವೃದ್ಧಿ ಅಂತೇಳಿ, ನಮ್ಮ ಜನರೇ ನಮ್ಮ ಆಸ್ತಿ ಅಂತೇಳಿ ಮಾಡಿರುವಂಥ ನಮ್ಮ ಶಾಸಕರಿಗೆ ಇವತ್ತು ನಮಗೆ ಕಡ್ಡಾಯವಾಗಿ ಇವತ್ತು ನಮ್ಮ ಶಾಸಕರಿಗೆ ಮಂತ್ರಿ ಪದವಿಯನ್ನು ಕೊಳ್ಳಬೇಕು ಅಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಈ ಭಾಗದಲ್ಲಿ ಎಲ್ಲ ತಾಲೂಕಿನಲ್ಲಿ ಸೀನಿಯಾರಿಟಿ ಇರುವುದು ಏನು 3 ಸಲ ಗೆದ್ದಿದ್ದಂಥ ಶಾಸಕರು ಇವತ್ತು ಎಲ್ಲಿ ನಮ್ಮ ಗೌರಿಬಿದನೂರಾಗಲಿ, ಚಿಕ್ಕಬಳ್ಳಾಪುರಲ್ಲಾಗಲಿ, ಬಾಗೇಪಲ್ಲಾಗಲಿ, ಈ ಭಾಗದಲ್ಲಿ ಚಿಂತಾಮಣಿ ಆಗಲಿ, ಶಿಡ್ಲಘಟ್ಟ ಆಗಲಿ, ಶಾಸಕರು ಆಗಿರುವಂಥ ಕಾಂಗ್ರೆಸ್ ಪಕ್ಷದಲ್ಲಿ 3 ಜನ ಗೆದ್ದಿದ್ದಾರೆ. ಆ 3 ಜನದಲ್ಲಿರುವಂಥ ಶಾಸಕರು ಸೀನಿಯಾರಿಟಿ ಆಗಿರುವಂಥವರು ನಮ್ಮ ಸುಧಾಕರ್ ರೆಡ್ಡಿ ಅವರು. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಶಕ್ತಿ ನಮ್ಮ ಸುಧಾಕರ್ ರೆಡ್ಡಿಗೆ ಒಬ್ಬರಿಗೆ ಬಿಟ್ಟರೆ ಯಾರಿಗೂ ಇಲ್ಲ. ಈ ಭಾಗದಲ್ಲಿ ಮನೆಗಳಲ್ಲಿ ಇರುವಂಥವರು ಅವರಿಂದ ಅನೇಕ ಜನಕ್ಕೆ ಕುಟುಂಬಗಳು ಬದುಕೋಕೆ ದಾರಿ ಇಲ್ಲದೆ ಇರೋಂಥವ್ರು, ಕಾರ್ಮಿಕರಿಗಾಗ್ಬೋದು, ವಿದ್ಯಾಭ್ಯಾಸಕ್ಕಾಗ್ಬೋದು, ಅವ್ರು ಬಂದರೆ ಎಲ್ಲರೂ ಸರಸಮಾನವಾಗಿ ಅವ್ರನ್ನ ನೋಡ್ತಾರೆ ಕಡ್ಡಾಯ ಘೋಷವಾಗಿ. ಮತ್ತೆ ಇನ್ನು ಬರುವಂಥ ಕಾಂಗ್ರೆಸ್ ಸಂಘಟನೆ ಕಟ್ಟುವ ಮೂಲಕವಾಗಿ ಅವರು ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಕೆಲಸಗಾರರು, ನಿಷ್ಠಾವಂತವಾಗಿ ಇವತ್ತು ಕಾಂಗ್ರೆಸ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವಂಥವರು ಈ ಸುಧಾಕರ್ ರೆಡ್ಡಿ ಅವರು. ಇವತ್ತು ಪಕ್ಷವನ್ನು ಅವರು ಕೊಟ್ಟರೆ 2 ಜಿಲ್ಲೆಯಲ್ಲಿ ನಮ್ಮ ಎಂಪಿಗಳು ಗೆಲ್ಲಿಸುವಂಥ ಶಕ್ತಿ ನಮ್ಮ ಸುಧಾಕರ್ ರೆಡ್ಡಿಗಿದೆ. ಅವ್ರಿಗೆ 2 ಜಿಲ್ಲೆಯನ್ನು ಉಸ್ತುವಾರಿ ಕೊಟ್ಟಿದ್ರೆ 2 ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎರಡು ಜನ ಎಂಪಿಗಳನ್ನು ಗೆದ್ದು ಕೊಡಕ್ಕಂತ ಶಕ್ತಿ ನಮ್ಮ ಸುಧಾಕರ್ ರೆಡ್ಡಿಗೆ, ಏಕೈಕವಾಗಿ ಸುಧಾಕರ್ ರೆಡ್ಡಿ ಒಬ್ಬರಿಗೆ ಇದೆ. ಆ ಸಂಘಟನೆ ಕಟ್ಟುವ ಮೂಲಕವಾಗಿ ನಮ್ಮ ರೈತ ಸಂಘಟನೆಯನ್ನು ಸುಧಾಕರ್ ರೆಡ್ಡಿ ನೋಡಿ ಇವತ್ತು ಅವತ್ತು ನಾವು ಬೆಂಬಲವನ್ನು ಕೊಟ್ಟು ಸುಧಾಕರ್ ರೆಡ್ಡಿ ಮೂಲಕವಾಗಿ ಅಭಿವೃದ್ಧಿ ಆಗುತ್ತೆ, ರೈತರು ಬದುಕೋಕ್ಕಾಗುತ್ತೆ, ಕಾರ್ಮಿಕರು ಬದುಕೋಕ್ಕಾಗುತ್ತೆ ಅಂತೇಳಿ ನಾವು ಅವತ್ತು ಬೆಂಬಲವನ್ನು ಕೊಟ್ಟಿದ್ದೀವಿ, ಗೆಲ್ಲಿಸಿದ್ದೀವಿ. ಕಾಂಗ್ರೆಸ್ ಪಕ್ಷ ಪರವಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷವಾಗಿ ನಮ್ಮ ಜಿಲ್ಲೆಯಲ್ಲಿ, ಎರಡು ಜಿಲ್ಲೆಯಲ್ಲಿ ಯಾವತ್ತೂ ಕಾಂಗ್ರೆಸ್ ನಮ್ಮ ರೈತರಾಗಲಿ, ಕಾರ್ಮಿಕರಾಗಲಿ, ಸಮಾಜದವರಾಗಲಿ ಬಿಟ್ಟುಕೊಟ್ಟಿಲ್ಲ. ಅಂತ ಸ್ಥಾನದಲ್ಲಿ ನಮ್ಮ ಮೇಲಿನ ಏನು ಸಿದ್ದರಾಮಯ್ಯವರಾಗ್ಬೋದು, ಡಿ.ಕೆ. ಶಿವಕುಮಾರ್ ಆಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೋದು, ಎರಡು ಜಿಲ್ಲೆಗಳನ್ನು ಕಡೆಗಣಿಸಬಾರ್ದು. ಕಾಂಗ್ರೆಸ್ ಗೆಲ್ಲಿಸಬೇಕಾಗಿದ್ರೆ ನಮ್ಮ ಸುಧಾಕರ್ ರೆಡ್ಡಿ ಅವರನ್ನ ಮಂತ್ರಿ ಮಾಡಲೇಬೇಕು. ಮಾಡಿದರೆ ಮಾತ್ರ ಈ ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿ ಮೂಲಕವಾಗಿ ಈ ಜನರಿಗಾಗಲಿ ನಮಗೆ ಒಳ್ಳೇದಾಗುತ್ತೆ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೂ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೂ ನಾವೆಲ್ಲ ಮನವಾಗಿ ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೂ ಮೊದಲನೇ ಸ್ಥಾನದಲ್ಲಿ, ಮೊದಲನೇ ಇದರಲ್ಲಿ ಕ್ಯಾಬಿನೆಟ್ ಸ್ಥಾನವನ್ನು ನೀಡಬೇಕು, ನೀರಾವರಿ ಮಂತ್ರಿಯನ್ನು ಮಾಡಬೇಕು, ನೀರಾವರಿ ತಪ್ಪದೆ ಅಂತ ಗ್ರಾಮೀಣ ಅಭಿವೃದ್ಧಿ ಆದರೂ ಮತ್ತೆ ಮಾಡಬೇಕು ಅಂತ ಈ ಮೂಲಕವಾಗಿ ನಾವು ಒತ್ತಾಯವನ್ನು ಮಾಡ್ತಾ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಹೈಕಮಾಂಡ್ ಅವರಿಗೆ ನಮ್ಮ ಪರವಾಗಿ ನಮ್ಮ ಸುಧಾಕರ್ ರೆಡ್ಡಿನವರ ನಮ್ಮ ಮಂತ್ರಿಯನ್ನಾದ್ರೆ ನಮ್ಮ ಭಾಗದಲ್ಲಿ ಎಲ್ಲ ನಮ್ಮ ಸಂಘಟನೆಗಳಲ್ಲೂ ಮತ್ತೆ ಕಾರು ಎಲ್ಲರೂ ಅವರು ಮಂತ್ರಿ ಆಗ್ತಾರೆ ಅಂತ ಅನೇಕ ಆಸೆಗಳು ಇಟ್ಕೊಂಡಿದ್ದಾರೆ. ಆ ಆಸೆಗಳನ್ನು ನಮ್ಮ ಮೇಲಿನ ಕಾಂಗ್ರೆಸ್ ಹೈಕಮಾಂಡ್ ಇವರು ಯಾರಿದ್ದಾರೆ, ಮುಖ್ಯಮಂತ್ರಿಗಳಾಗ್ಬೋದು, ಡಿ.ಕೆ. ಶಿವಕುಮಾರ್ ಆಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೋದು, ನಮಗೆ ಈ ಭಾಗದಲ್ಲಿರುವಂಥ ಎಲ್ಲ ಜನರು ಒಂದೇ ಒಂದು ರೀತಿಯಲ್ಲಿ ಕೂಗ್ತಾ ಇದ್ದಾರೆ. ಎಲ್ಲ ಎರಡು ಜಿಲ್ಲೆಗಳಲ್ಲಿ ಸುಧಾಕರ್ ರೆಡ್ಡಿ ಅವರು ಮಂತ್ರಿ ಆಗಬೇಕು, ಸುಧಾಕರ್ ಮಂತ್ರಿ ಆಗಬೇಕು. ಡಾಕ್ಟರ್ ಓದ್ಕೊಂಡಿರುವಂಥ ವಿದ್ಯಾವಂತರು ಇವತ್ತು ಮಂತ್ರಿ ಆದರೆ ಈ ಭಾಗದಲ್ಲಿ ಎಲ್ಲ ವರ್ಗಗಳಿಗೂ ಮತ್ತೆ.